ಒಂದು ಹದಿನೈದು ಇಪ್ಪತ್ತು ದಿನದಿಂದ ಆ, ಮೆಕ್ಕೆಜೋಳಕ್ಕೆ ಫಂಗಲ್ ಡಿಸೀಸ್ ಕಾಡ್ತಾ ಇದೆ. ಅದು ನಮ್ಮ ಹಾಸನ, ಹೊಳೆನರಸೀಪುರ, ಚನ್ನಪಟ್ಟಣ, ಆಲೂರು ಭಾಗದಲ್ಲಿ ಮತ್ತೆ ಅರಕಲಗೂಡು ಭಾಗದಲ್ಲಿ ಕೆಲವು ಕಡೆ ಆ, ಆ, ಜೋಳ ಬಿತ್ತನೆ ಆದ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಫಂಗಲ್ ಡಿಸೀಸ್ ಕಾಡ್ತಾ ಇದೆ. ಅದೊಂದು ಆ, ಏನಂತ ಹೇಳ್ತಾರಲ್ಲ, ಏರ್ಬೋರ್ನ್ ಡಿಸೀಸು. ಮತ್ತೆ ಕ್ರಾಪ್ ರೊಟೇಷನ್ ನಮ್ಮ ರೈತರುಗಳು ಪಾಲಿಸ್ತಾ ಇಲ್ಲ. ಹಾಗಾಗಿ ಫಂಗಲ್ ಡಿಸೀಸ್ ಬಗ್ಗೆ ತುರ್ತಾಗಿ ನಾವೊಂದು ಇವತ್ತೊಂದು ಸಭೆಯನ್ನ ಮಾಡಿದ್ವಿ. ಆ, ನಮ್ಮ ಆ, ಕಾರೆಕೆರೆ ಕೃಷಿ ವಿಶ್ವವಿದ್ಯಾಲಯದ ಸೈಂಟಿಸ್ಟ್ ಸಹ ಇವತ್ತೆಲ್ಲ ಫೀಲ್ಡ್ಗೆ ವಿಸಿಟ್ ಮಾಡಿ, ನಮ್ಮ ಜೆ ಡಿ ಅವರು, ನಮ್ಮ ಇಬ್ಬರು ಡಿ ಡಿಸು ಮತ್ತೆ ಎ ಡಿಸ್ ಎಲ್ಲ ಸೇರಿ ಒಂದು ಸಭೆಯನ್ನ ಮಾಡಿದ್ವಿ. ಆ, ಸಭೆಯಲ್ಲಿ ಸವಿಸ್ತಾರವಾಗಿ ಆ, ಏನೇನು ನಾವು ಕ್ರಮಗಳನ್ನು ತಗೋಬೇಕು, ರೈತರಿಗೆ ನಾವು ಏನೇನು ಅರಿವನ್ನ ಮೂಡಿಸ್ಬೇಕು ಅನ್ನೋದನ್ನ ನಾವಿವತ್ತು ಆ, ಚರ್ಚೆಯನ್ನ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಆ, ನಮ್ಮ ಜೆ ಡಿ ಅವರು ಹೇಳಂಗೆ, from eleventh there's a prediction of rainfall. ಮಳೆ ಮತ್ತೆ ಆ, ಹನ್ನೊಂದನೇ ತಾರೀಕಿಂದ ಒಂದು ಹತ್ತು ದಿನ ಮಳೆ ಇರ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಆಗ ಅಷ್ಟರಲ್ಲಿ ಮತ್ತೆ ರೈತರು ಕಲ್ಟಿವೇಶನ್ ಶುರು ಮಾಡ್ತಾರೆ. ಜೋಳನ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಬೆಳೆಯೋದ್ರಿಂದ ಆ, ನಾವು ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು. ಹಾಗಾಗಿ ನಾವು ಒಂದಷ್ಟು ಸೂಚನೆಗಳನ್ನ ಕೊಟ್ಟಿದ್ದೀವಿ. ಆ, ಮೊದಲನೇ ಸೂಚನೆ ಅಂತ ಏನಂತ ಹೇಳಿದ್ರೆ, ಕ್ರಾಪ್ ರೊಟೇಷನ್ ನ ಪಾಲಿಸಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಆ, ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು. ಆ, ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ನಮ್ಮ ಸೌತ್ ಕರ್ನಾಟಕದಲ್ಲಿ ಸ್ವಲ್ಪ ಆ, ಹೈನುಗಾರಿಕೆ ಜಾಸ್ತಿ ಇದೆ. ಹಾಗಾಗಿ ಕ್ರಾಪ್ ರೊಟೇಷನ್ ನಮ್ಮ ರೈತರು ಆ, ಪಾಲಿಸ್ತಾ ಇರೋದು ದ್ರಿಂದ ಈ ಒಂದು ಫಂಗಲ್ ಡಿಸೀಸ್ ಬರ್ತದೆ ಅಂತ ನಮ್ಮ ಸೈಂಟಿಸ್ಟ್ ಅವರು ಇವತ್ತು ಒಂದು ಮಾಹಿತಿ ಕೊಟ್ಟಿದ್ದಾರೆ ಸಭೆಯಲ್ಲಿ. ಆ, ಜೊತೆಗೆ ಮೆಡಿಸಿನ್ಸ್ ನ ಆ, ಇಷ್ಟು ದಿನ ನಾವು ಆ, ಕೊಡ್ತಿರ್ಲಿಲ್ಲ. ಈಗ ಆ, ಸುಮಾರು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಲಿ ನಾವು ಮೆಡಿಸಿನ್ಸ್, ಆ ಫಂಗಲ್ ಡಿಸೀಸ್ ಏನೇನು ಮೆಡಿಸಿನ್ಸ್ ಬೇಕನ್ನೋದನ್ನ ಆ, ನಾಳೆ ಅಂದ್ರೆ ಆ, ಮಂಗಳವಾರ ನಾಳೆ ಸಂಜೆ ಒಳಗಡೆ ಎಲ್ಲಾ ರೈತ ಸಂಪರ್ಕ ಕೇಂದ್ರ, ನಮ್ಮ ಹೋಬಳಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೆಂಟು ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ. ಆ ಮೂವತ್ತೆಂಟು ರೈತ ಸಂಪರ್ಕ ಕೇಂದ್ರಕ್ಕೆ ಆ, ಔಷಧಿಯನ್ನ ನಾಳೆ ಸಂಜೆ ಒಳಗೆ ವಿತರಣೆಯನ್ನ ಮಾಡ್ತೀವಿ. ಶೇಕಡ ಐವತ್ತು ಆ, ರಷ್ಟು ಆ, ಮಾ- ಇದರಲ್ಲಿ ಸಬ್ಸಿಡಿ ದರದಲ್ಲಿ ನಾವು ಆ, ವಿತರಣೆಯನ್ನ ಮಾಡಿ, ಯಾವಾಗ ಆ, ಕಾಯಿಲೆಗಳು ಅರಿವು ಮೂಡಿಸಿ ಆ ಕೆಲಸವನ್ನ ಮಾಡೋದು. ಜೊತೆಗೆ ನಮ್ ನೇ- ನಮ್ಗೊಂದು ಇವತ್ತು, ಆ, ನೇ- ಸ- ಸಭೆಯಲ್ಲಿ ಒಂದು ಒಮ್ಮತದ ತೀರ್ಮಾನ ಏನಂತಂದ್ರೆ, ನಾವು ರೈತರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತೀವಿ. ಯಾವ್ದನ್ನ ಆ, ನಾವು ಯಾವಾಗ ಹ್ಯುಮಿಡಿಟಿ ಮತ್ತೆ ಟೆಂಪರೇಚರ್ ಕಡಿಮೆ ಇದ್ದಾಗ ಫ್ಲೋ ನಾವು ಕಲ್ಟಿವೇಟ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಆ ಗಿಡಕ್ಕೆ ನೂರಕ್ಕೆ ನೂರು ಫಂಗಲ್ ಡಿಸೀಸ್ ಬರ್ತದೆ. ಅದನ್ನೆಲ್ಲ ಅರಿವು ಮೂಡಿಸ್ಬೇಕು. ಅದನ್ನ ನಮ್ಮ ರೈತ ಸಂಪರ್ಕ ಕೇಂದ್ರಗಳಿಂದ ಒಂದಷ್ಟು ಪಾಂಪ್ಲೆಟ್ಸ್ ಮಾಡಿಸಿ, ಮತ್ತೆ ಕೃಷಿ ವಾಹಿನಿ ಅಂತ ಏನು ನಮ್ಮ ಒಂದಷ್ಟು ವೆಹಿಕಲ್ಸ್ ಇದಾವೆ, ಮತ್ತೆ ಖಾಸಗಿ ಒಂದಷ್ಟು ಅಟೋಸ್ನೆಲ್ಲ ಹೈರ್ ಮಾಡಿ, ಆ, ನಾಳೆಯಿಂದನೇ ಆ, ಎಲ್ಲಾ ಗ್ರಾಮಗಳಿಗೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಹೋಬಳಿ ಮಟ್ಟದಲ್ಲಿ ಅರಿವು ಮೂಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಜೊತೆಗೆ ನಮ್ಗೆ ಆ, ನಮ್ಮ ಏನು ಆ, ವಿತರ ವಿತರಕರು ಇರ್ತಾರಲ್ಲ, ಆ, ಈ ಸೀಡ್ಸ್ ವಿತರಕರು ಅಸೋಸಿಯೇಷನ್ಸ್ ನಮ್ಗೊಂದು ಬೆಂಬಲವಾಗಿ ಆ, ಕಾನೂನು ಅರಿವು ಮೂಡಿಸುವಂತ, ರೈತರಿಗೆ ಅರಿವು ಮೂಡಿಸೋ ಕೆಲಸವನ್ನ ನಮ್ಮ ಜೊತೆ ಕೈ ಜೋಡಿಸ್ ನಾನು ಒಪ್ಕೊಂತೀನಿ. ಆ, ಹಾಸನ, ಆ- ಆಲೂರು, ಹೊಳೆನರಸೀಪುರ, ಚನ್ನಪಟ್ಟಣ ಆ ಭಾಗದೆಲ್ಲ, ಆ, ಅರ್ಕಲ್ಗೂಡಲ್ಲೆಲ್ಲ ಆಗಿದೆ. ಆ, ನಾನ್ ಕೇಳೋದು ಏನಂತಂದ್ರೆ, ಇಷ್ಟೊತ್ತು ನಾವು ಇನ್ಶೂರೆನ್ಸ್ ಮಾಡಿಸ್ಕೋಬೇಕಾಗಿತ್ತು. ಫಸಲ್ ಬಿಮಾ ಯೋಜನೆ ಐಡಿಯಾ ಆಗಿರ್ಬೋದು, ಆ, ನಾವು ಮಾಡಿದ್ರೆ ನಾವೇನಾದ್ರು ಹೋರಾಟ ಮಾಡಿ ರೈತರಿಗೆ ಒಂದು ರಿಲೀಫ್ ಅನ್ನ ಕೊಡಿಸ್ಬೋದಿತ್ತು. ಆದ್ರೆ ಇದೇ ರೀತಿ ಮತ್ತೆ ಈ ವಾರದಲ್ಲಿ ಹೆಚ್ಚಾದಲ್ಲಿ ನಾನು ಕೃಷಿ ಸಚಿವರನ್ನ ಮನವಿ ಮಾಡಿ ಏನಾದ್ರೂ ಒಂದು ಆ, ಒಮ್ಮತವಾದಂತಹ ಒಂದು ರೈತರಿಗೆ ವರವಾದಂತಹ ಒಂದು ತೀರ್ಮಾನ ತಗೊಂಡು ಆ, ಮುಂದಿನ ದಿನಗಳಲ್ಲಿ ಪರಿಹಾರ ಕೊಡುವಂತ ಕೆಲಸ ಮಾಡ್ಬೋದು ನಾವು ಮನವಿ ಮಾಡ್ಬೋದು. ಅದೇ ಇಲ್ಲಿವರೆಗೂ ಸರ್ಕಾರದಲ್ಲಿ ಅದು ಯಾವ ಮಾನದಂಡ ಇಲ್ಲ, ಅದು ಯಾವ ರೀತಿ ಗೈಡ್ಲೈನ್ಸ್ ಇಲ್ಲ. ಮುಂದಿನ ದಿನಗಳು ನಾವು ಮನವಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಅದು ಕಳಪೆ ಬೀಜದಿಂದ ಆಗಿದೆಯಾ ಇಲ್ಲ ಅಂದ್ರೆ ಫಂಗಲ್ ಡಿಸೀಸ್ ಆಗಿದೆಯಾ ಅಂತ ಅದು ಇನ್ನೊಂದು ಮೂರು ದಿನದಲ್ಲಿ ಆ ರಿಪೋರ್ಟ್ ಸಹ ಬರ್ತದೆ. ಆ, ಜೊತೆಗೆ ನೀವು ಹೇಳಂಗೆ ಮಣ್ಣಿನ ಫಲ ಫಲವತ್ತತೆ ನಾವು ಸಾಯಿಲ್ ಟೆಸ್ಟಿಂಗ್ ನ ಇನ್ಕ್ರೀಸ್ ಮಾಡಿ ಅಂತ ಈ ಸಭೆಯಲ್ಲಿ ಹೇಳಿದ್ವಿ. ಮ್ಯಾಸಿವ್ ಆಗಿ ಆ, ಏನು ಮಣ್ಣು ಪರೀಕ್ಷೆನ ನಾವು ಜಾಸ್ತಿ ಮಾಡಬೇಕು ಅನ್ನೋದು. ಅದರ ಮುಂದಿನ ದಿನಗಳಲ್ಲಿ ಆ, ಪರೀಕ್ಷೆ ಹೆಚ್ಚು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇನ್ನು ಮೂರು ದಿನದಲ್ಲಿ ಏನದು ಜಿ ಕೆ ವಿ ಕೆಗೆ ನಾವು ಕಳಿಸಿದ್ವಿ, ಆ, ಕಳಪೆ ಗುಣಮಟ್ಟದ ಪರೀಕ್ಷೆ ಆ, ಒಂದು ರಿಪೋರ್ಟ್ ಬರ್ತದೆ. ಅದನ್ನ ನೋಡಿ ಮುಂದಿನ ದಿನಗಳಲ್ಲಿ ಹಾಗೇನಾದ್ರೂ ಆ, ಕಳಪೆ ಬೀಜ ಆಗಿದ್ದಲ್ಲಿ ಅದು ಸರ್ಕಾರದಲ್ಲಾಗಿರ್ಬೋದು ಇಲ್ಲ ಪ್ರೈವೇಟ್ ಅವ್ರದ್ದಾಗಿರ್ಬೋದು, ಕ್ರಮ ತಗೊಳ್ಳುವಂತ ಕೆಲಸವನ್ನ ನೂರು ನೂರು ನಾವು ಮಾಡ್ತೀವಿ.